ಮೂವತ್ತು ವರ್ಷಗಳ ಕನಸನ್ನು ನನಸು ಮಾಡ್ತಕ್ಕಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಇದ್ದು, ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿದ್ದು. ಎಲ್ಲ ಮತಕ್ಷೇತ್ರದಲ್ಲಿ ಮಾದಿಗ ಸಮಾಜದ ಒಕ್ಕೂಟ ವತಿಯಿಂದ ಶಾಸಕರ ಮನೆಯನ್ನು ಮುತ್ತಿಗೆ ಹಾಕ್ಬೇಕಾಗತ್ತೆ ಹೇಳಿ ಕಿಸಿಯಿಂದ ಪ್ರೆಸ್ ಮೀಟ್ ಮಾಡಿದ್ರು. ನಿನ್ನೆ ದಿನ ಇವತ್ತಿನವರೆಗೆ ಎಲ್ಲ ಪೊಲೀಸ್ ಇಲಾಖೆಯವರು ಮತ್ತು ಕಾನೂನು ಯಾವುದು ನಿಮ್ ಪರ್ಮಿಷನ್ ಇಲ್ಲದೆ ಮಾಡಬೇಡ ಅಂತ ಕಾರಣಕ್ಕಾಗಿ ಎಲ್ಲರನ್ನು ತಡೆಗಟ್ಟಿದಕ್ಕೋಸ್ಕರವಾಗಿ ಇವತ್ತ ಎಲ್ಲ ಹೋರಾಟಗಾರರನ್ನು ಅಲ್ಲಿಗೆ ನಿಲ್ಲಿಸಿದ್ರು. ಯಾಕಪ್ಪ ಅಂದ್ರೆ ನಾವು ಕೂಡ ಯಾರಿಗೇನು ಡಿಪಾರ್ಟ್ಮೆಂಟ್ ಮಾಹಿತಿ ಕೊಟ್ಟಿದ್ದಿಲ್ಲ, ಮಾಹಿತಿ ಕೊಡ್ಬೇಕಾಗಿತ್ತು. ಯಾವ ಡಿಪಾರ್ಟ್ಮೆಂಟ್ಗೂ ಮಾಹಿತಿ ಕೊಟ್ಟಿದ್ದಿಲ್ಲ ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಒಕ್ಕೂಟ ವತಿಯಿಂದಾನೇ ಕೂಡಿಕೊಂಡು ಹೋರಾಟ ಮಾಡ್ಬೇಕಂತ ಮಾಡಿದೆವು. ಇವತ್ತೇನದ ಅಲ್ಲಿದಲ್ಲೇ ತಡೆದು ನಮ್ಮ ಜನಾಂಗಗಳನ್ನು ನಿಲ್ಲಿಸಿದ್ರು. ಈ ಹೋರಾಟವನ್ನು ಅಧಿವೇಶನದಲ್ಲಿ ಜಾರಿಗೆ ಆಗಲಿಲ್ಲ ಅಂದ್ರೆ ಬರೀ ಇದು ಮೂವತ್ತು ನಲವತ್ತು ಜನ ಕಂಡಿರ್ಬೇಕು. ಬಟ್ ಅಧಿವೇಶನದಲ್ಲಿ ಜಾರಿಗೆ ಆಗಲಿಲ್ಲಪ್ಪ ಅಂತಂದ್ರೆ ಇದು ಮುನ್ನೂರು ಕೋಟಿ ಕೋಟಿ ಗಟ್ಟಲೆ ಜನ ಬಿಜಾಪುರ ಜಿಲ್ಲೆಯಲ್ಲಿ ಕೂಡಿ ಮತ್ತೆ ಎಂ ಎಲ್ ಎ ಮನೆ ಮುತ್ತಿಗೆ ಹಾಕೋದು ಸ್ವತಃ ಸಿದ್ಧ. ಯಾಕಪ್ಪ ಅಂತಂದ್ರೆ ಮೂರು ಮೂವತ್ತು ವರ್ಷಗಳ ಕನಸು ನನಸೇ ಮಾಡಕತ್ತಿಲ್ಲ ನಮ್ದು. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ನಿದ್ದೆಯಲ್ಲಿ ಜಾರಿದ್ರ ಅನ್ಸಲಾಗತ್ತ ನಮಗ. ಹಿಂದೆ ಒಂದು ದಿನ ತಾವೇ ಸ್ಟೇಟ್ಮೆಂಟ್ ಕೊಟ್ರು. ಏನು ಸ್ಟೇಟ್ಮೆಂಟ್ ಕೊಟ್ರಪ್ಪ ಅಂತಂದ್ರ, ಹಿಂದೆ ಸರ್ಕಾರ ಬಿತ್ತಲ್ಲ ಅವ್ರದ್ದು, ಆ ಸರ್ಕಾರ ಬಿದ್ದ ಟೈಮ್ದಾಗ ನಮ್ಮ ಸರ್ಕಾರ ಯಾಕೆ ಬಿತ್ತದಪ್ಪ ಅಂತಂದ್ರ, ನಮ್ಮ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡದೆ ಮಾಡಲಾರ್ದ ನಮ್ಮ ಲೋಕ ಲೋಪದೋಷಗಳಾಗಿ ನಮ್ಮ ಸರ್ಕಾರ ಬಿದ್ದ ಸ್ಟೇಟ್ಮೆಂಟ್ ಕೊಟ್ಟವ್ರು ನೀವು ಸರ್ಕಾರ ನಿಮ್ಮದೇ ಆದ ನಿದ್ದೆ ಮಾಡತ್ತೀರಿ ಅಂತ ಅನ್ಸ್ಲಾಗತ್ತ ನಮಗ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಪಟ್ಟನೆ ಎಚ್ಚೆತ್ತುಕೊಂಡು ಮಾದಿಗ ಸಮಾಜಕ್ಕೆ ಮತ್ತು ಮಾದಿಗ ಒಳಜಾತಿ ಪಂಗಡ ಎಸ್ ಸಿ ಸಂಬಂಧಪಟ್ಟಂತ ಎಲ್ಲಾ ಜಾತಿಗೆ ನ್ಯಾಯ ಕೊಡೋದು ನಿಮ್ ಕೈಯಾಗದ. ಅಹಿಂದ ಅಹಿಂದ ಅಂತೇಳಿ ಸಿ ಎಂ ಆಗಿರಿ, ಅಹಿಂದ ಅಹಿಂದ ಅಂತೇಳಿ ಎಂ ಎಲ್ ಎ ಆಗ್ತೀರಿ, ನೀವೆಲ್ಲ ನಿದ್ದೆ ಮಾಡತ್ತೀರಿ ಅಂತ ಅನ್ಸಲಾಗತ್ತ ನನಗ. ಅದಕ್ಕ ತಾವು ಸರ್ಕಾರ ಎಚ್ಚೆತ್ತುಕೊಂಡು ಅತಿ ಶೀಘ್ರದಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡಿ ನಮ್ಮ ನಾಳೆ ದಿನ ನಾಳೆ ದಿನ ನಾಳೆ ದಿನ ಕಮಿಟಿ ನಾಳೆ ಕಮಿಟಿಯಲ್ಲಿ ನಾಳೆ ದಿನ ನಾಳೆ ಕಮಿಟಿಯಲ್ಲಿ ಪಾಸ್ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ಈಗಾಗಲೇ ಕೊಟ್ಟಿದ್ದೇವೆ ಮೊನ್ನೆ ದಿನ, ಅದರ ಪ್ರಯುಕ್ತ ನಮಗೆ ಹಿಂಗಾಗ್ಯದ ಇವತ್ತ. ಮುಂದಿನ ದಿನಗಳಲ್ಲಿ ನಾವ್ ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳುದಿಲ್ಲ, ಮಾಡಿ ತೋರಿಸ್ತೀವಿ. ಮಾದಿಗ ಒಕ್ಕೂಟದಿಂದ ಹೋರಾಟ ಬಿಜಾಪುರ ಜಿಲ್ಲೆಯಲ್ಲಿ ಬಿಜಾಪುರನೇ ಬಂದ್ ಮಾಡಬೇಕು, ಬಿಜಾಪುರ ಅಡಿಗೆಯಿಂದ ನಡಗಬೇಕು, ಆ ರೀತಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಮಾತನ್ನು ಹೇಳುತ್ತಾ ಇಲ್ಲಿವರೆಗೆ ನನ್ನ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲ ನನ್ನ ಸಮಾಜದವರ ಸಮಾಜದ ಹಿರಿಯರಿಗೂ ಮತ್ತು ಕಿರಿಯರಿಗೂ ಹಾಗೂ ಈ ಹೋರಾಟಕ್ಕೆ ಆಗಮಿಸಿದ ಎಲ್ಲ ಮಾಧ್ಯಮದ ಸ್ನೇಹಿತರು ಹಾಗೂ ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲ ಪೊಲೀಸ್ ವರಿಷ್ಠ ಅಧಿಕಾರಿಗಳನ್ನು ವಂದಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.
ನಾವು ಈ ಹೋರಾಟ ಹಮ್ಮಿಕೊಳ್ಳುವ ಉದ್ದೇಶ ನಾಳೆ ದಿನ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾನ್ಯ ಮುಖ್ಯಮಂತ್ರಿಗಳ.
ಅಂತ ಸಿದ್ದರಾಮಯ್ಯನವರು ಸಭೆ ಸಭೆಯನ್ನು ಕರೆದಾರ, ಸಂಪುಟ ಸಭೆಯನ್ನು ಕರೆದಾರ, ಕ್ಯಾಬಿನೆಟ್ ಮೀಟಿಂಗ್ ಕರೆದಾರ. ಏನಪ್ಪ ಅಂದ್ರೆ ನಮ್ಮ ಒಳ ಮೀಸಲಾತಿ ಸಲುವಾಗಿ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದ್ರು, ಇನ್ನೂವರೆಗೆ ಮೂಲದ ಮೂಲ ಶೋಷಣೆಯಾದ ದಲಿತರಿಗೆ, ಮಾದಿಗರಿಗೆ ನ್ಯಾಯ ಸಿಕ್ಕಿಲ್ಲ. ಹಾಗಾಗಿ ನಾ ನಾವು ಸಮಾಜದ ವತಿಯಿಂದ ಹಾಗೂ ಎಲ್ಲ ನಮ್ಮ ಜಿಲ್ಲಾ ಸಂಘಟನೆ ಒಕ್ಕೂಟದಿಂದ ಮಾನ್ಯ ನಾಲ್ಕರ ಮತಕ್ಷೇತ್ರದ ಶಾಸಕರಾದ ವಿಠಲ್ ಕಟಕಧೋಂಡವರಿಗೆ ಮನವಿ ನೀಡಲು ನಾವು ಪಾದಯಾತ್ರೆ ಮುಖಾಂತರ, ಅಲ್ಲಿಗೆ ತಮಟೆ ಮುಖಾಂತರ ಹೊಂಟೇವಿ. ಹಾಗಾಗಿ ಒಂದು ವರ್ಷ ಹೋರಾಟಕ್ಕೂ ಇನ್ನೂ ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷವಾದರೂ ಮಾನ್ಯ ಕಾಂಗ್ರೆಸ್ ಸರ್ಕಾರ ಇನ್ನೂವರೆಗೂ ಅದರ ಬಗ್ಗೆ ತಲೆ ಕೆಡಿಸ್ಕೊತಿಲ್ಲ. ಆ ಈ ಒಳ ಮೀಸಲಾತಿ ಸಲುವಾಗಿ ಒಳ ಮೀಸಲಾತಿ ಸಲುವಾಗಿ ತುಂಬಾ ಹೋರಾಟಗಳಾದ್ರೂ ಕೂಡ ಇನ್ನೂವರೆಗೆ ಯಾವುದೇ ರೀತಿಯಲ್ಲಿ ಕ್ರಮ ತಗೊಂಡಿಲ್ಲ. ಹಾಗಾಗಿ ಇನ್ನು ಮುಂದಿನ ಕ್ರಮಗಳು ಈ ನಾಳಿನ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಮಾಡದಿದ್ದರೆ ಮುಂದಿನ ಕ್ರಮ ಕಾನೂನು ನಾವು ಕೈ ತಗೋಬೇಕಾಗತ್ತ, ನಾವು ಜೀವ ಕೊಡಕ್ಕೂ ರೆಡಿ ಇದ್ದೇವೆ ಅಂತೇಳಿ ಈ ಸಮಯದಾಗ ಹೇಳಕ್ ಇಷ್ಟಪಡ್ತೇವೆ. ಈಗಾಗಲೇ ನಮ್ಮ ನಾಯಕರ ಸಮೇತ ಹೇಳಿದಾರೆ, ಈ ಒಳ ಮೀಸಲಾತಿ ಹೋರಾಟ ನಮ್ಮ ನಮ್ಮ ಸಲುವಾಗಿ, ನಮ್ಮ ಮಕ್ಕಳ ಸಲುವಾಗಿ ಐತಿ. ನಾವೇನ್ ನಮ್ಮ ಬಿಟ್ಟಿ ಬಿಟ್ಟು ಕೇಳತ್ತಿಲ್ಲ, ನಮಗೆ ಕಾನೂನಲ್ಲಿ ಬೇಕಾಗಿರುವಂತ ನಮ್ಮ ಈ ಹಕ್ಕೈತೆ, ಹಕ್ಕನ್ನು ಕೇಳತ್ತೇವೆ ಅಷ್ಟೇ, ಯಾರ ಮನೆ ಆಸ್ತಿ ಕೇಳತ್ತಿಲ್ಲ. ಹಾಗಾಗಿ ನಾಳೆ ದಿನ ಕ್ಯಾಬಿನೆಟ್ ಅಲ್ಲಿ ಒಳ ಮೀಸಲಾತಿ ಜಾರಿ ಆಗದಿದ್ರೆ ರಾಜ್ಯಾದ್ಯಂತ ಉಗ್ರ ಹೋರಾಟದಲ್ಲಿ ನಾವು ನಮ್ಮ ಪ್ರಾಣ ಕೊಡಲು ರೆಡಿ ಇದ್ದೀವಿ, ಹಂಗ ಪ್ರಾಣ ತಗೊಳಕ್ ರೆಡಿ ಇದ್ದೀವಿ.
ಹೋರಾಟದ ಮುಖಾಂತರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಾವು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದೀವಿ. ಅವರು ಈ ಒಂದು ಮಾದಿಗ ಮೀಸಲಾತಿಯನ್ನ ಜಾರಿಗೊಳಿಸ್ತೀವಿ ಅಂತ ಹೇಳಿ ಒಂದು ವರ್ಷ ಆಯ್ತು. ಮೊದಲನೇ ಬಾರಿ ಅವರು ಸೋತಾಗ ಏನ್ ಹೇಳಿದ್ರು, ಸರ್ಕಾರ ನಾವು ಮಾದಿಗರಿಗೆ ಮೀಸಲಾತಿಯನ್ನು ವರ್ಗೀಕರಣ ಮಾಡಲಿಲ್ಲ, ಅದಕ್ಕಾಗಿ ನಮ್ಮ ಸರ್ಕಾರ ಸೋತ್ ಬಂತು ಅಂತ ಹೇಳಿದ್ರು. ಈಗ ತಾವೇನೆ ತಮ್ಮ ಸರ್ಕಾರದಲ್ಲೇನೆ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ವರದಿಯನ್ನ ಜಾರಿಗೆ ಮಾಡಿದ್ರು. ಜಾರಿಗೆ ಮಾಡಿದ ಮೇಲೆ ಕೂಡ ಅವರದೇ ಆದಂತ ಸಮೀಕ್ಷೆ ನಡೀತು. ಇದೆಲ್ಲ ನಡೆದ್ರು ಸಹಿತ ಈ ವರದಿ ಒಂದು ತಪ್ಪೈತೆ ಅಂತೇಳಿ ಮತ್ತೆ ಅವರು ಇದನ್ನ ಜಾರಿಗೆ ಮಾಡಲಾದಕ್ಕಾಗಿ ಏನೋ ಕುಂಟ ನೆಪ ಹಾಕಿ ಮತ್ತೆ ಮುಂದೆ ನುಗ್ಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಇದು ಯಾವುದನ್ನು ಯೋಚನೆ ಮಾಡದೆ ನಾಳಿನ ಸಂಪುಟ ಸಭೆಯಲ್ಲಿ ಈ ಮಾದಿಗರಿಗೆ ಒಂದು ಮೀಸಲಾತಿ ವರ್ಗೀಕರಣದ ತೀರ್ಮಾನವನ್ನ ನಾಳೆಗೆ ಮುಗಿಸಬೇಕು ಅಂತ ಹೇಳಿ ಈ ಒಂದು ಹೋರಾಟದ ಮುಖಾಂತರ ನಾನು ಮನವಿಯನ್ನು ಕೊಡ್ಲಿಕ್ಕೆ ಅಥವಾ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ.
ಸರ್ಕಾರ ಅಂತೆ ಸರ್ಕಾರ ಬೇಕೇ ಬೇಕು, ಬೇಕೇ ಬೇಕು, ಆಗ್ಲೇಬೇಕು, ಆಗ್ಲೇಬೇಕು.
ಮೀಸಲಾತಿ ವಿರೋಧಿಗಳಿಗೆ ಒಳ ಮೀಸಲಾತಿ ವಿರೋಧಿಗಳಿಗೆ.